ಮಂಗಳೂರು ನಗರದಲ್ಲಿಯೇ ನೇಚರ್ ವೈಬ್ನೊಂದಿಗೆ ಸ್ಟೈಲಿಶ್ ರೀತಿಯ ಫ್ಯಾಮಿಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಮಂಗಳೂರು KPT circle ಹಾಗೂ ಕದ್ರಿ ಪಾರ್ಕ್ ಹತ್ತಿರ ಇರುವ ಗ್ರೀನ್ ಪಾರ್ಕ್ ಬಾರ್ and ಫ್ಯಾಮಿಲಿ ರೆಸ್ಟೋರೆಂಟ್, heritage AC restaurant ಮತ್ತು ಕಾಟೇಜಸ್. ನಮ್ಮಲ್ಲಿ ಉತ್ತಮವಾದ ನೇಚರ್ ವೈಬ್ನೊಂದಿಗೆ ಕುಳಿತುಕೊಳ್ಳುವ ವ್ಯವಸ್ಥೆ, ಎಸಿ ಕೊಠಡಿಗಳು ಮತ್ತು ಒಂದೇ ಬಾರಿಗೆ ನೂರರಿಂದ ಇನ್ನೂರು ಮಂದಿ ಕುಳಿತುಕೊಳ್ಳುವ ವ್ಯವಸ್ಥೆ ಇದ್ದು, ಗ್ರೀನ್ ಪಾರ್ಕ್ ಬಾರ್ ಹಾಗೂ ಹೆರಿಟೇಜ್ ಇರುವಂತಹ ಮಂಗಳೂರಿನ ಅತ್ಯದ್ಭುತವಾದ bar and A C family restaurant. ನಮ್ಮ ರೆಸ್ಟೋರೆಂಟ್ ನ್ಯಾಚುರಲ್ ರೀತಿಯಲ್ಲಿ ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಪರಿಸರ ಪ್ರೇಮ ರೆಸ್ಟೋರೆಂಟ್ ಆಗಿದೆ. ಹಾಗೂ ರೆಸ್ಟೋರೆಂಟ್ನಲ್ಲಿ ಯಾವುದೇ ರೀತಿಯ ಕಲರ್ ಹಾಗೂ ಅಜಿನೋಮೋಟೋ ಬಳಸದೆ ಆರೋಗ್ಯಕರ ಆಹಾರವು ಅತ್ಯಂತ ಕಡಿಮೆ ಬೆಲೆಯಲ್ಲಿ ದೊರೆಯುತ್ತದೆ. ನಮ್ಮಲ್ಲಿ North Indian, South Indian, Chinese ಫುಡ್ಗಳು ದೊರೆಯುತ್ತವೆ. Veg thali, chicken thali, sea food thali ಹಾಗೂ ಈ ತರಹದ ಹಲವಾರು ರೀತಿಯ ತಾಲಿಗಳು ದೊರೆಯುತ್ತದೆ. ಮತ್ತು ಚಿಕನ್ ಗೀ ರೋಸ್ಟ್, ಚಿಕನ್ ಸುಕ್ಕ, ನೀರು ದೋಸೆ, ಚಿಕನ್ ಒರವಲ್, ಚಿಕನ್ ಬಿರಿಯಾನಿ, ಚಿಕನ್ ಟಿಕ್ಕಾ, ಚಿಕನ್ ತಂದೂರಿ, ಕಪ್ಪ ಮೀನ್ curry, fish fry, fish masala, fish tawa fry, ಬಾಳೆ ಎಲೆಯ ಫಿಶ್ ತವಾ ಫ್ರೈ, ಇದರೊಂದಿಗೆ ದಿನಕ್ಕೊಂದು ರೀತಿಯ ವಿಶೇಷ ಖಾದ್ಯಗಳು ಲಭ್ಯವಿರುತ್ತದೆ. ಹಾಗೂ ಜ್ಯೂಸ್ ಮತ್ತು ಕೂಲ್ ಡ್ರಿಂಕ್ಸ್ಗಳು, ಡ್ರಿಂಕ್ಸ್ಗಳು ದೊರೆಯುತ್ತವೆ.
ಆ, ನಾನು ದಿವಾಕರ್ ಅಂತೇಳಿ. ಇಲ್ಲಿ hotel Green Park Bar and Restaurant and Family Restaurant. ಇದು ಎಲ್ಲಿ ಆಗ್ತದೆ ಅಂತೇಳಿ ಹೇಳಿದ್ರೆ, ನಮ್ಮ K P T Circle, Circuit House, Kadri Park ಬಳಿ, ಮಂಗಳೂರು ಸಿಟಿಯಿಂದ ಎರಡು ಕಿಲೋಮೀಟರ್ ದೂರದ ನಿಯರ್ ಬೈ ಇದೆ. ನ್ಯಾಷನಲ್ ಹೈವೇ ಸೆವೆಂಟೀನ್ ಅಲ್ಲಿ ನಮ್ಮ ಹೋಟೆಲ್ ರೆಸ್ಟೋರೆಂಟ್ ಇರುವಂತದ್ದು. ಮತ್ತೆ ಇಲ್ಲಿ family A C restaurant, family hut section, garden section ಅದೆಲ್ಲ ನಮ್ಮಲ್ಲಿ ಇದೆ. ಮತ್ತೆ ನಮ್ಮಲ್ಲಿ ಕಿಚನ್ ಐಟಮ್ ಅಲ್ಲಿ ಫುಡ್ ಐಟಮ್ ಅನ್ನ ನಾವು ವಿದೌಟ್ ಕಲರ್, ವಿದೌಟ್ ಅಜಿನಮೋಟೋ ಟೇಸ್ಟಿಂಗ್ ಪೌಡರ್ ಅಂತೇಳಿ ಹೇಳ್ತೀವಲ್ಲ, ಅದನ್ನ ನಾವು ಇಲ್ಲಿ ಯೂಸ್ ಮಾಡೋದಿಲ್ಲ. ಮತ್ತೆ ನಮ್ಮ ರೆಸ್ಟೋರೆಂಟ್ ಅಲ್ಲಿ ತುಂಬಾ ಜನ ಬಂದು ಊಟ ಮಾಡಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಕಲ್ಲರ್ ಇದೆಲ್ಲ ಯೂಸ್ ಮಾಡದೆ ಊಟ ಮಾಡೋದು ಒಳ್ಳೇದೇ ಆಗ್ತದೆ ಅಂತೇಳಿ ಹೇಳಿ ಅವರನ್ನು ನಮಗೆಲ್ಲ ತುಂಬಾ ಇದು ಮಾ ಕಸ್ಟಮರ್ ಅಭಿಪ್ರಾಯ ಚೆನ್ನಾಗಿದೆ. ನಮ್ಮಲ್ಲಿ ತಂದೂರಿ ಐಟಮ್ ಇದೆ, ಇನ್ನೂ ಈ ತರ ಐಟಮ್ ಬೇರೆ ಸೀ ಫುಡ್ ಅಲ್ಲಿ ನಮ್ಮಲ್ಲಿ ಫೇಮಸ್. ಫಿಶ್ ಅಲ್ಲಿ ಕೆಲವು ವೆರೈಟಿ, ತುಂಬಾ ವೆರೈಟಿ ಇದೆ ನಮ್ಮಲ್ಲಿ. ಬೇರೆ ಚಿಕನ್ ಐಟಮ್ ಅಲ್ಲಿ ಚೈನೀಸ್ ಇದೆ, ನಾರ್ತ್ ಇಂಡಿಯನ್ ಇದೆ, ಸೌತ್ ಇಂಡಿಯನ್ ಇದೆ, ಸೌತ್ ಇಂಡಿಯನ್ ತಾಲಿ ಅಂತ ಹೇಳಿ ಇದೆ. ಹಾಗೆ ತುಂಬಾ ವೆರೈಟಿ ಇದೆ ತಾಲಿಯಲ್ಲಿ. ಪ್ರೈಸ್ ನಾರ್ಮಲ್ ಆಗಿ ಆ, ಬೇರೆ ಬೇರೆ ಕಂಪನಿ ಮಾಡುವಾಗ ನಮ್ದು ಅಫೋರ್ಡಬಲ್ ಆಗಿ ಇದೆ, ತುಂಬಾ ರೇಟ್ ಹೈ ರೇಟ್ ಇಲ್ಲ, ಹಾಗೆ ಚೆನ್ನಾಗಿ ಪ್ರೈಸ್ ಎಲ್ಲ ವರ್ತ್ ಆಗಿ ಉಂಟು. ಕಸ್ಟಮರ್ ಚೆನ್ನಾಗಿ ಇದ್ದಾರೆ. ಫ್ಯಾಮಿಲಿಯಲ್ಲಿ ಕೂತ್ಕೊಂಡು ಒಟ್ಟಿಗೆ ಕೂತ್ಕೊಳ್ಳುವಂತ ಒಂದು ಫ್ಯಾಮಿಲಿ ಬಂದಾಗ ಒಂದು ಕೂತ್ಕೊಂಡು ಒಂದು ಎಂಜಾಯ್ ಮಾಡುವಂತ ಒಂದು ಪ್ಲೇಸ್. ಡ್ರಿಂಕ್ಸ್ ಅಲ್ಲಿ ವೆರೈಟಿ ಎಲ್ಲ ವೆರೈಟಿ ಇದೆ. ಆ, ನಮ್ದು ಏನಂದ್ರೆ ಇಲ್ಲಿ ಗ್ರೀನ್ ಪಾರ್ಕ್ ಹಟ್ ಅಂತ ಹೇಳಿ ಇದೆ. ಅಲ್ಲಿ ಒಂದು ಹಳ್ಳಿಯ ಹೋದ ಹಾಗೆ ಒಂದು ಕ್ಯಾಬಿನ್ ಇದರಲ್ಲಿ ಹಳ್ಳಿಯ ಕ್ಯಾಬಿನ್ ಹಟ್ಟಲ್ಲಿ ಕೂತ್ಕೊಂಡ ಹಾಗೆ ಫ್ಯಾಮಿಲಿ ಸಮೇತ ಕೂತ್ಕೊಂಡು ಅಂತ ಕೂತ್ಕೊಂಡು ಊಟ ಮಾಡಿ ಎಂಜಾಯ್ ಮಾಡುವಂಥ ಪ್ಲೇಸು. ನೀವು ಎಲ್ಲ ಬನ್ನಿ, ಬಂದು ವಿಸಿಟ್ ಮಾಡಿ.
ಹಾಗಾದರೆ ತಡ ಮಾಡದೆ ಇಂದೇ ಭೇಟಿ ಕೊಡಿ. ಕ್ಲೀನ್ ಅಂಡ್ ಹೈಜಿನಿಕ್ ಹಾಗೂ ಕಡಿಮೆ ದರದಲ್ಲಿ ದೊರೆಯುವ ಮಂಗಳೂರಿನ ಗ್ರೀನ್ ಪಾರ್ಕ್ ಬಾರ್ and ಫ್ಯಾಮಿಲಿ ರೆಸ್ಟೋರೆಂಟ್ ಮತ್ತು ಕಾಟೇಜಸ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗ್ರೀನ್ ಪಾರ್ಕ್ ಬಾರ್ and ಫ್ಯಾಮಿಲಿ ರೆಸ್ಟೋರೆಂಟ್, unit of S K S group. Phone number nine double four eight three six nine one double three, W W W dot Kurian group dot in.